ಚರ್ಚೆ ಆಗ್ತಾನೆ ಈ ಅವಧಿಯಲ್ಲಿ ಅಂದ್ರೆ
ಈಗೆಲ್ಲ ಬಂದಿಲ್ಲ, ಈಗ ಒಂದು ವರ್ಷದಿಂದ ಸ್ಟಾಪ್ ಇದೆ ಅದ.
ಇಲ್ಲ, ಅವಾಗವಾಗ ಬರ್ತಾನೆ ಈಗ
ಇಲ್ಲ ಇಲ್ಲ, ಒಂದು ವರ್ಷದಿಂದ ಈಗ ದಲಿತ CM stop ಆಗಿದೆ, ಫುಲ್ ಸ್ಟಾಪ್ ಆಗಿದೆ, ಅದೇನಿಲ್ಲ ಇಲ್ಲ. ಈಗ ಹೊಸ ಎಲೆಕ್ಷನ್ ಆದ್ಮೇಲೆ ನೋಡೋಣ, ಈಗ ಯಾಕೆ?
ಈ ಅವಧಿಯಲ್ಲಿ ನಾವು ಖುಷಿಗಲ್ಲ.
ಇಲ್ಲ ಇಲ್ಲ, ಈ ಅವಧಿಗೆ ನನ್ನ ಲೆಕ್ಕಲೇ ಇಲ್ಲ. 28ರಲ್ಲಿ ಏನಾರ ಅದ್ರ ಬಗ್ಗೆ ಗಂಭೀರ ಚರ್ಚೆ ಮಾಡೋಣ.
ಈಗ ಉತ್ತರಾಖಂಡಲ್ಲಿ ಮತ್ತೊಂದು ಹೆಲಿಕಾಪ್ಟರ್ ಪತನ ಆಯಿತು, ಮೊನ್ನೆ ಒಂದು ವಿಮಾನ ಆಯಿತು, ಈಗ ಇವತ್ತು ಉತ್ತರಾಖಂಡದಲ್ಲಿ
ನೋಡಿ, ಇನ್ವೆಸ್ಟಿಗೇಷನ್ ಆಗಲಿ, ಯಾಕಂದರೆ ಅದು ಗೊತ್ತಿಲ್ಲ ಪೈಲಟ್ ಎರರ್ ಇದೆಯೋ ಅಥವಾ ಟೆಕ್ನಿಕಲಿ ವಿಮಾನದ ಪಾರ್ಟ್ ಇದೆಯೋ ಮತ್ತು ಯಾರಾದ್ರು ಪಾರ್ಟ್ ಇದೆಯೋ ಅಂತ ಇನ್ವೆಸ್ಟಿಗೇಷನ್ ಆಗಲಿ. ಏನು ಈಗೇನು ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ, ಅದರಲ್ಲಿ ಇಮಿಡಿಯೇಟ್ ಏನು ಶಾರ್ಟ್ ಟೈಮ್ನಾಗ ಗೊತ್ತಾಗ್ತದೆ. ಸೊ ನೋಡೋದ್ರೆ ಮುಂದೆ ಆಗಬಾರ್ದು ಆ ರೀತಿ ಮತ್ತೆ ಅನ್ನೋದಷ್ಟೇ ಎಲ್ಲರದು
ಬಹಳ ದೊಡ್ಡ ದುರಂತ.
ಆಸೆ. ಅದೇ ದೊಡ್ಡದು ಆಗಬಾರ್ದಿತ್ತು, ಯಾಕಂದರೆ ಏರ್ ಇಂಡಿಯನ್ ಪೈಲಟ್ಗಳೆಲ್ಲ ಎಕ್ಸ್ಪರ್ಟ್, ಅವ್ರು ಭಾಳ ಎಕ್ಸ್ಪೀರಿಯನ್ಸ್ ಪೈಲಟು, ಕಂಪನಿ ಕೂಡ ಭಾಳ ಹಳೇದಿದೆ. ನೋಡೋಣ, ಇನ್ವೆಸ್ಟಿಗೇಷನಾಗ ಗೊತ್ತಾಗ್ತದೆ.
ಇದು ಗುಜರಾತ್ ಆದ ನಂತರ ಇವತ್ತು ಉತ್ತರಾಖಂಡದಲ್ಲಿ ಮತ್ತೊಂದು ಹೆಲಿಕಾಪ್ಟರ್ ಪತನ ಆಗಿ 7 ಜನ ಡೆತ್ ಆಗಿದ್ದಾರೆ.
ಹೇಳಲಿಕ್ಕೆ ಆಗೋಲ್ಲ, ವೆದರ್ ಡಿಪೆಂಡ್ ಇರ್ತೈತೆ, ಟೆಕ್ನಿಕಲ್ ಇರ್ತೈತೆ. ಪೈಲಟ್ ಹೇಳಿದ್ರಲ್ಲ, ಡಿಪೆಂಡ್ಸ್. ಉತ್ತರಾಖಂಡದಲ್ಲಿ ಎವ್ರಿ 10 ನಿಮಿಷಕ್ಕೊಂದ್ಸಲ ವೆದರ್ ಚೇಂಜ್ ಆಗ್ತಿರ್ತಾರೆ, ಹಿಂಗಾಗಿ ಆಗ್ತೈತೆ, ಏನು ಹೇಳೋಕ್ಕಾಗೋಲ್ಲ. ಸೊ ಒಂದೊಂದು ಸಲ ಪೈಲಟ್ ಮಿಸ್ಟೇಕ್ ಇರುತ್ತೆ, ಒಂದು ಸಲ ವೆದರ್ ಸಡನ್ನಾಗಿ ಚೇಂಜ್ ಆಗಿರಲ್ಲ, ಹಿಂಗಾಗಿ ಗೊತ್ತಾಗಲ್ಲ. ಇನ್ವೆಸ್ಟಿಗೇಷನ್ ಆಗಲಿ, ಆದ್ಮೇಲೆ ನೋಡೋಣ.
ಬಟ್.